ತುಕಾಲಿ ಮುಂದೆ ಬೇಸರ ಹಂಚಿಕೊಂಡ ವಿನಯ್ ಮತ್ತು ಟೀಮ್. ತುಕಾಲಿ ಸಂತು ಮುಂದೆ ವಿನಯ್ ಅಂಡ್ ಟೀಮ್ ಬೇಸರ ಹಂಚಿಕೊಂಡಿದೆ. ಮನೆಯಲ್ಲಿ ಯಾಕೋ ಬೇಸರ ಆಗ್ತಾ ಇದೆ ಅಂತ ತುಕಾಲಿ ಜೊತೆಗೆ ನಮ್ರತಾ ಹಂಚಿಕೊಳ್ಳುವ ಮೂಲಕ ಮೊದಲ ಸಲ ಶಾಕ್ ಕೊಟ್ಟಿದ್ದಾರೆ. ಜೊತೆಗೆ ವಿನಯ್, ಮೈಕಲ್ ಮತ್ತು ಸಂಗೀತ ಕೂಡ ಅದೇ ರಾಗವನ್ನ ಹೇಳ್ತಿದ್ದಾರೆ. ಎಲ್ಲರೂ ಹೀಗೆ ಹೇಳಿದ್ ಕಂಡು ವರ್ತೂರ್ ಸಂತೋಷ್ ಒಂದು ರೀತಿಯಲ್ಲಿ ಆತಂಕದಿಂದ ಅವರ ಮಾತುಗಳನ್ನ ಕೇಳಿಸಿಕೊಂಡಿದ್ದಾರೆ. ಟಾಸ್ಕ್ನಲ್ಲಿ 5 ಲಕ್ಷ ರೂಪಾಯಿ ಕಳ್ಕೊಂಡು ತಮ್ಮ ನೆಚ್ಚಿನ ಬಾಲ್ಕನಿ ಸೇರ್ಕೊಂಡಿದ್ದ ತುಕಾಲಿ ಸಂತು ಮತ್ತು ವರ್ತೂರ್ ಸಂತೋಷ್ ತಮ್ಮ ಫೇವರೇಟ್ ಪ್ಲೇಸ್ ನಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದ ಹಾಗೆ ಮೊದಲ ಬಾರಿಗೆ ಬಾಲ್ಕನಿಯತ್ತ ನಡ್ಕೊಂಡು ಬರ್ತಾರೆ ನಮ್ರತಾ. ತಮ್ಮತ್ತ ನಮ್ರತಾ ಬಂದಿದ್ ನೋಡಿ ತುಕಾಲಿಗೆ ಅಚ್ಚರಿಯಾಗತ್ತೆ. ನಮ್ ಟೀಮ್ಗೆ ಬಂದಿರೋದಕ್ಕೆ ಸ್ವಾಗತ ಅಂತ ನಮ್ರತಾಗೆ ಹೇಳ್ತಾರೆ. ಅಲ್ಲಿಗೆ ಬಂದ ನಮ್ರತಾ ತುಕಾಲಿ ಎದುರು ಕೂತು ಮನೆಯಲ್ಲಿ ಯಾಕೋ ಬೇಸರ, ಅದಕ್ಕೆ ಇಲ್ಲಿಗೆ ಬಂದೆ ಅಂತಾರೆ. ಇದನ್ ಕೇಳಿದ ತುಕಾಲಿ ಮೊದಮೊದಲು ಅಯ್ಯೋ ಪಾಪ ಅನ್ಸುತ್ತೆ. ನಮ್ರತಾ ಬಂದ ಕೆಲವೇ ಹೊತ್ತಿನ ನಂತರ ಅದೇ ಬಾಲ್ಕನಿಗೆ ಬರ್ತಾರೆ ಸಂಗೀತ. ಸಂಗೀತರನ್ನ ಕಂಡು ಇನ್ನೂ ಅಚ್ಚರಿ ಆಗತ್ತೆ ತುಕಾಲಿ ಸಂತೂಗೆ. ಅಲ್ಲಿಗೆ ಬಂದಿದ್ದ ಸಂಗೀತ ಕೂಡ ಅದೇ ರೀತಿಯಲ್ಲಿ ಯಾಕೋ ಬೇಸರ ಅನ್ಸ್ತು ಅಂದ್ರು, ಅದಕ್ಕೆ ಇಲ್ಲಿಗೆ ಬಂದೆ ಅಂತ ಶೇಮ್ ಡೈಲಾಗ್ ಹೊಡೆದ್ರು. ಸಂಗೀತ ಮತ್ತು ನಮ್ರತ ಆಡಿದ ಮಾತುಗಳು ತುಕಾಲಿಗೆ ಒಂದ್ ರೀತಿಯಲ್ಲಿ ಅನುಮಾನ ತರೋಕೆ ಶುರುವಾಗುತ್ತೆ. ನಿಜವಾಗಿ ಬಿಗ್ ಬಾಸ್ ಇವರಿಗೆ ಬೇಸರ ಅನಿಸ್ತಾ ಇದೆಯಾ ಅನ್ನೋ ಅರ್ಥದಲ್ಲಿ ನೋಡ್ತಾರೆ ವರ್ತೂರ್ ಸಂತೋಷ್. ನಮ್ರತಾ ಸಂಗೀತ ನಂತರ ವಿನಯ್ ಕೂಡ ಅಲ್ಲಿಗೆ ಬರ್ತಾರೆ. ತುಕಾಲಿ ಪಕ್ಕದಲ್ಲೇ ಕೂತು ಯಾಕೋ ಅಲ್ಲಿ ಬೇಸರ ಅನಿಸ್ತಾ ಇದೆ ಅಂತ ವಿನಯ್ ಕೂಡ ಅದೇ ಡೈಲಾಗ್ ಹೊಡಿತಾರೆ. ತುಕಾಲಿಗೆ ಮತ್ತಷ್ಟು ಅನುಮಾನ ಬರೋಕೆ ಶುರುವಾಗುತ್ತೆ. ಮೈಕಲ್ ಕೂಡ ಅಲ್ಲಿಗೆ ಬಂದು ಅದೇ ಡೈಲಾಗ್ ಹೊಡೆದಾಗ ಎಲ್ರೂ ನಕ್ಕು ತುಕಾಲಿನ ಬಕ್ರಾ ಮಾಡಿದ್ವಿ ಅಂತ ಚಪ್ಪಾಳೆ ತಟ್ತಾರೆ. ನಾನೇನ್ ಬಕ್ರಾ ಆಗಿಲ್ಲ, ಬಕ್ರಾ ಆಗೋದೂ ಇಲ್ಲ, ಈಗ ನೀವೆಲ್ಲ ಬಕ್ರಾ ಆಗಿದ್ದೀರಿ ಅಂತ ತುಕಾಲಿ ಸಂಭ್ರಮಿಸ್ತಾರೆ. ಈ ಸಂಭ್ರಮ ಇನ್ನೆಷ್ಟು ಹೊತ್ತು ಮನೆಯಲ್ಲಿ ಉಳಿಯುತ್ತೋ ಕಾದ್ ನೋಡ್ಬೇಕು. Digital desk, public music.